ಮೊದಲು ವಂದಿಪೆ ನಿಮಗೆ ಗಣನಾಥ. ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಹಿಂದೆ ರಾವಣನು ಮದದಿಂದ ನಿನ್ನ ಪೂಜಿಸದೆ, ಸಂದರಣದಲ್ಲಿ ಗಣನಾಥ ಮೊದಲು ವಂದಿಪೆ ನಿಮಗೆ ಗಣನಾಥ.
ಹಿಂದೆ ರಾವಣನು ಮದದಿಂದ ಸಂದರಣದಲ್ಲಿ ಗಣನಾಥ, ಮೊದಲು ವಂದಿಪೆ ನಿನಗೆ ಗಣನಾಥ.
ಆದಿಯಲ್ಲಿ ಧರ್ಮರಾಜ ಪೂಜಿಸಿದ ನಿನ್ನ ಪಾದ, ಆದಿಯಲ್ಲಿ ರಾಜ ಗಣನಾಥ ಮೊದಲು ವಂದಿಪೆ ನಿಮಗೆ ಗಣನಾಥ.
ಪೂಜಿಸಿದ ನಿನ್ನ ಪಾದ ಆದಿಯಲ್ಲಿ ಧರ್ಮರಾಜ ಮೊದಲು ವಂದಿಪೆ ನಿನಗೆ ಗಣನಾಥ.
ನಿನ್ನನ್ನೇ ಪಾರ್ವತಿ
ಪಾಲಿಸನ್ನ
ಗುಣಪೂರ್ಣ ವೇಣುಗೋಪಾಲ ವಿಠಲನ, ಗುಣಪೂರ್ಣ ವೇಣುಗೋಪಾಲ ವಿಠಲನ ಕಾಣಿಸಿಕೊಡುವಂತ ಶೂಲಿಯ ರಾಣಿ ಪಾರ್ವತಿ ಪಾಲಿಸಿ.
ವೇಣುಗೋಪಾಲ ವಿಠಲನ, ಗುಣಪೂರ್ಣ ವೇಣು ಪಾಲ ವಿಠಲನ ಕಾಣಿಸಿಕೊಡುವಂತ ಶೂಲಿಯ ರಾಣಿ ಪಾಲಿಸಿ.
ಉಡುಪಿಯ ಜಾಣನ ಕಡಲ ದಡದೊಳೆಸೆವರಂಗನ ಕಡಗೊಲೇನನು ಪಿಡಿದನ, ಕಡಲ ದಡದೋಳೆಸೆವರಂಗನ ಕಡಗೊಲೇನನು ಪಿಡಿದನ, ದೃಢ ಪುರಂದರ ಒಡೆಯನ ಈರಡಿಗಳಲ್ಲಿ ಶಿರವಿಡುವೆನ, ದೃಢ ಪುರಂದರ ಒಡೆಯನ ಈರಡಿಗಳಲ್ಲಿ ಶಿರವಿಡುವೆನ ಎಂದು ಕಾಂಬೆನು ಎನ್ನ ಸಲಹುವ ತಂದೆ ಉಡುಪಿಯ ಜಾ.
ಅಮಿತಾ ಅವರು, ಶ್ರೀಮತಿ ಅನುಪ ಅಮಿತಾ ದಂಪತಿಗಳವರು ಬಹಳ ವಿಶೇಷವಾಗಿ ಗೊಂಬೆಯನ್ನು ಕುಡಿಸ್ತಾರೆ. ದಸರಾ ಗೊಂಬೆ ಕುಡಿಸಿಬಿಟ್ಟು ಎಲ್ಲರನ್ನೂ ಆಮಂತ್ರಣ ಮಾಡೋದು ಮನೆಗೆ. ಗೊಂಬೆ ನೋಡ್ರಿ, ಫಳಾರ ಸ್ವೀಕಾರ ಮಾಡ್ರಿ, ಗೊಂಬೆ ಅಂತೆ ಸವಿ ಸವಿಯಾಗಿ ಇದ್ದುಬಿಟ್ಟು ಹೋಗ್ತಾ ಇರ್ರಿ ಅಂತ, ಮತ್ತೆ ಮುಂದಿನ ವರ್ಷ ಬರಬೇಕು ಅಂತ ಹೇಳಿ. ನಿಜವಾಗ್ಲೂ ನಮ್ಮ ಒಂದು ರೀತಿ ಒಂದು ವಿಶೇಷವಾದ ಬಂಧುಗಳು. ಅವರಿಗೆ ಶ್ರೀಪಾದರಾಜ ಮಠದ ಕನೆಕ್ಷನ್ ಬೇರೆ. ಆ ಒಂದು ಆ ಒಂದು ಶ್ರೀಪಾದರಾಜರ ಮಠದ ಒಂದು ಏನಪ್ಪ ಅಂದ್ರೆ ಆ ಒಂದು ವಂಶದಿಂದ ಬಂದಂಥ ಕಣಗಳಿಂದ ಬಂದಂಥ ವ್ಯಕ್ತಿ, ಅವರಲ್ಲಿ ಧಾರ್ಮಿಕತೆ ತುಂಬಿದೆ. ಅವರ ಯಜಮಾನರು ಹಾಗೇನೆ, ಅವರ ಮಗನೂ ಹಾಗೇನೆ. ಇವ್ರ ಮನೆ ನೋಡ್ಬೇಕಂದ್ರೆ ತುಂಬ ಚಂದ. ಇದೇ ರೀತಿ ಎಷ್ಟು ಬಂಧುಗಳು ಬಂದಾರ ನೋಡ್ರಿ ಇಲ್ಲಿ. ಏನೇನೋ ಕಾನ್ಸೆಪ್ಟ್ಗಳು ಮಾಡ್ಕೊಂಡು ಹೇಳ್ತಾರೆ. ರಸಪ್ರಶ್ನೆ ಬೇರೆ ಅದರಲ್ಲಿ. ನಾನು ವಿಚಾರ ಮಾಡ್ತಾ ಇದ್ದೇನೆ, ಏನದು ಭೂಮಿ ತಾಯಿಗೆ ಸಂಬಂಧಿಸಿದ್ದು ಅಂತ ಹೇಳಿ.
ನಮಗೆ ದಸರಾ ಒಳಗೆ ಹೊಡೆದ್ರೆ ಕ್ಷಮೆ ಇರ್ಲಿ ಸರ್, ಮುಂದೆ ಮಾಡಬಾರ್ದಂಗೆ.
ಎಷ್ಟು ಏಕೆಂದ್ರೆ ಬ್ರಹ್ಮ ಬ್ರಹ್ಮ ವಿಷ್ಣು ಮತ್ತು ಮಹೇಶ್ವರ ಮೂರನ್ನು, ಆ ಬ್ರಹ್ಮದೇವರದ ಒಂದು ಮದುವೆ ಕೂಡ ಏನಂದ್ರೆ ಅದು ಸೂಕ್ಷ್ಮ ಸೃಷ್ಟಿಯಲ್ಲಿ ಆದಂಥ ಮದುವೆಯನ್ನು ನಮ್ಮ ಸ್ಥೂಲ ಸ್ಥೂಲ ದೇಹ ಮನಸ್ಸಿಗೆ ಕೂಡ ನಾಟುವಂಗೆ ಆ ರೀತಿ ಅದನ್ನು ಮಾಡಿದ್ದಾರೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ.
ನಿಜವಾಗಲೂ ಅದು ಏನಂದ್ರೆ ಬಹಳ ಸರಸ್ವತಿ ದೇವಿಯನ್ನು ಬ್ರಹ್ಮದೇವರು ಮದುವೆ ಆದರು ಅಂತ ಕೇಳ್ತಾರೆ. ಅದು ಸೂಕ್ಷ್ಮ ಸೃಷ್ಟಿಯಲ್ಲೇ ಆಗಿಬಿಟ್ಟಿರ್ತದೆ. ಸ್ಥೂಲ ಸೃಷ್ಟಿಯಲ್ಲಿ ಏನಪ್ಪ ಅಂದ್ರೆ ರುದ್ರದೇವರದ್ದಾಗ್ತದೆ, ಶ್ರೀನಿವಾಸಂದ ಆಗ್ತದೆ, ವಿಷ್ಣುವಿಂದ ಎಲ್ಲ ಆಗ್ತದೆ. ಬ್ರಹ್ಮದೇವರು ಕೂಡ ಅವರ ಕಾನ್ಸೆಪ್ಟ್ ತಗೊಂಡು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ನಾವು ಎಲ್ಲರನ್ನೂ ಎಲ್ಲ ದೇವತೆಗಳನ್ನು ನಾವು ನೆನೆಸ್ಕೋಬೇಕು ಅಂತಕ್ಕಂಥ ವಿಷಯವನ್ನು ಇವರು ಮಾಡಿಕೊಟ್ರು. ಇದೇ ರೀತಿ ಪ್ರತಿ ವರ್ಷ ಗೊಂಬೆಯನ್ನು ಬೇರೆ ಬೇರೆ ಕಾನ್ಸೆಪ್ಟ್ ಇಟ್ಟುಕೊಂಡು ಮಾಡಲಿ, ನಮ್ಮನ್ನೆಲ್ಲ ಕರೀಲಿ ಅಂತ ಕೇಳ್ತೀನಿ. ಹರೇ ಶ್ರೀನಿವಾಸ. ವಿಶೇಷವಾಗಿ ತಾವು ಇದನ್ನು ಒಂದು ನಮ್ಮ ವಿದ್ಯಾಲಯದಿಂದ ಒಂದು ಪ್ರಶಸ್ತಿ ಪತ್ರವನ್ನು ಕೊಟ್ಟಿದ್ದೇವೆ. ತಮ್ಮ ಒಂದು ಸಾತ್ವಿಕ ಈ ಒಂದು ವಿಚಾರಗಳು ಹಾಗೆ ಬೆಳೀಲಿ ಅಂತ ಹರಿವಾಯು ಗುರುಗಳನ್ನು ಕೇಳ್ಕೊಳ್ತೀವಿ. ಹರೇ Srinivasa,
And we are also very much blessed to have you every year here.
Hare Hare Srinivasa, ಜಯವಾಗಲಿ Amita ದಂಪತಿಗಳಿಗೆ ಜಯವಾಗಲಿ.
Hare Srinivasa, Hare Srinivasa, ಹರೇ ಶ್ರೀನಿವಾಸ.
ದಂಪತಿಗಳಿಗೆ ಜಯವಾಗಲಿ.
Thank you, thank you so much sir.
ಆಮೇಲೆ ಒಂದ್ ಸ್ವಲ್ಪ ನಿಂತ್ರಿ ಎಲ್ಲಾರು ಒಟ್ಟಿಗೆ.
ಬನ್ನಿ, ಒಂದೆರಡು ಫೋಟೋ.
ಒಂದು ನಿಮಿಷ ಇರಿ ಮೇಡಮ್, ನಮಸ್ಕಾರ ಮಾಡಿ.
ಬನ್ನಿ.
ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡಕೊಂಡು ಬಂತಮ್ಮ, ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ. ತೊಲಗಿರೆ ತೊಲಗಿರೆ ಪರಬ್ರಹ್ಮ ಬಲು ಸರಪಳಿ ಕಡಕೊಂಡು ಬಂತಮ್ಮ, ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ. ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ. ಕಪಟ ನಾಟಕದ ಹಿರಿಯಾನೆ ನಿಕಟ ಸಭೆಯಲ್ಲಿ ನಿಂತಾನೆ. ಕಪಟ ನಾಟಕದ ಹಿರಿಯಾನೆ ನಿಕಟ ಸಭೆಯಲ್ಲಿ ನಿಂತಾನೆ. ಶಕಟನ ಬಂಡಿಯ ಮುರಿದಾನೆ, ಶಕಟನ ಬಂಡಿಯ ಮುರಿದಾನೆ. ಕಪಟ ನಾಟಕದಿಂದ ಸೋದರ ಮಾವನ ಅಕಟ ಕಟೆನ್ನದೆ ಕೊಂದಾನೆ. ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ. ಆನೆ ಬಂದಿತಮ್ಮ, ಮರಿಯಾನೆ ಬಂದಿತಮ್ಮ.